ಲೋಕ ಕಲ್ಯಾಣಕ್ಕಾಗಿ ಚಿಕ್ಕಬಳ್ಳಾಪುರದ ಶ್ರೀ ಗಾಯತ್ರಿ ಸೇವಾ ಸಮಿತಿ, ಶ್ರೀ ಗಾಯತ್ರಿ ಮಹಿಳಾ ಮಂಡಳಿ ವತಿಯಿಂದ ಇಂದು ಗಿರಿಜಾ ಸಮೇತ ಶ್ರೀ ಭೋಗನಂದೀಶ್ವರ ಸ್ವಾಮಿ ಕಲ್ಯಾಣ ಮಹೋತ್ಸವ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆಗಮಿಸಿದ್ದ ಮೈಸೂರಿನ ಸದ್ಗುರು ಅರ್ಜುನ ಅವಧೂತ ಮಹಾರಾಜರು ಧರ್ಮ ಮತ್ತು ಸಂಸ್ಕೃತಿಯ ಬಗ್ಗೆ, ಆಚರಣೆಗಳ ಬಗ್ಗೆ ಹೀಗೆ ವಿಸ್ತರಿಸಿದರು.
ಒಂದು ಮೌಲ್ಯಗಳು, ಆ ಮೌಲ್ಯಾಧಾರಿತವನ್ನ ಇಟ್ಕೊಂಡು ಇವತ್ತು ನಮ್ಮ ಗುರು ಹಿರಿಯರಿಂದ ಹಿಡಿದು ನಮ್ಮವರೆಗೂ ಕೂಡ ಅದನ್ನು ಆಚರಣೆಯಲ್ಲಿ ಬೆಳಕಿಗೆ ತರ್ತಾನೆ ಇದ್ದೀವಿ. ಮುಂದಿನ ದಿವಸಗಳಲ್ಲೂ ಅದನ್ನು ಮುಂದಿನ ಯುವ ಪೀಳಿಗೆ ಆಚರಣೆ ಮಾಡ್ಕೊಂಡು ಹೋಗುತ್ತೆ ಅನ್ನುವಂಥ ಒಂದು ವಿಶ್ವಾಸ, ನಂಬಿಕೆ ನಮಗಿದೆ. ಹಾಗಾಗಿ ದೈವಿಕವಾದಂತಹ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಆಧ್ಯಾತ್ಮವಾದಂಥ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಅದನ್ನು ಪ್ರೋತ್ಸಾಹ ಮಾಡುವಂಥದ್ದು, ಅದಕ್ಕೆ ನಾವೆಲ್ಲರೂ ಒಟ್ಟುಗೂಡಿ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಶಕ್ತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಬೆಳಕನ್ನು ತರಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾನು ಈ ಮಾಧ್ಯಮಗಳ ಮುಖಾಂತರ ಮಾಡ್ತಾ ಇದ್ದೀನಿ.
ಎಲ್ಲೋ ಒಂದು ಕಡೆ ಈ ನಾವು ಸನಾತನ ಧರ್ಮ ಅಥವಾ ಸಂಸ್ಕೃತಿಯ ಬಗ್ಗೆ ಒಂದಷ್ಟು ಅಬ್ಜೆಕ್ಷನ್ಸ್ ಇದೆ, ವಿರೋಧಗಳು ವ್ಯಕ್ತವಾಗ್ತಾ ಇವೆ. ಅದಕ್ಕೇನು ಹೇಳ್ತೀರಿ?
100 ವಿರೋಧವಿದ್ದರೂ ಕೂಡ ಸನಾತನ ಧರ್ಮಕ್ಕೆ ಚ್ಯುತಿ ತರುವಂಥ ಕೆಲಸ ಯಾರ ಕಡೆಯಿಂದನೂ ಆಗೋದಿಲ್ಲ. ಎಷ್ಟೇ ವಿರೋಧ ಇದ್ದರೂ ಇವತ್ತು ದೇವಸ್ಥಾನಗಳಿಗೆ, ಮಠಗಳಿಗೆ, ಸನಾತನ ಧರ್ಮಕ್ಕೆ ಎತ್ತಿ ನಿಲ್ಲುವಂಥ ಜನಗಳು ಇವತ್ತಿಗೂ ಕೂಡ ಇದ್ದಾರೆ. ಹಾಗಾಗಿ ಕೆಸರಲ್ಲೇ ಕಮಲ ಕೂಡ ಅರಳುವಂಥದ್ದು ನಾವೆಲ್ಲರೂ ನೋಡಿದ್ದೀವಿ ಕೂಡ. ಏಕೆಂದರೆ ಅಂಥದ್ದು ಇರಲೇಬೇಕು. ಇವತ್ತು ಯಾವುದೇ ಧರ್ಮಕ್ಕೂ ಕೂಡ ಅಂಥ ಒಂದು ಚ್ಯುತಿ ತರುವಂಥ ಜನ ಇಲ್ಲದೇ ಇದ್ದರೆ ಆ ಧರ್ಮಕ್ಕೆ ಒಂದು ಬೆಲೆ ಇರೋದಿಲ್ಲ. ಹಾಗಾಗಿ 1000 ಜನ ಒಳ್ಳೆಯವರಲ್ಲಿ ಒಬ್ಬ ಕಳ್ಳ ನಿಂತ್ಕೊಂಡಿರ್ಲೇಬೇಕು. ಹಾಗಾಗಿ ಅಂಥ ಕಳ್ಳರು ಇದ್ದೇ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಇನ್ನ 1000 ಅಲ್ಲ, ಇನ್ನ ಎಷ್ಟೇ ವರ್ಷಗಳು ಹೋದರೂ ಕೂಡ ನಮ್ಮ ಸನಾತನ ಧರ್ಮಕ್ಕೆ ಚ್ಯುತಿ ತರುವಂಥದ್ದು ಯಾರ ಕಡೆಯಿಂದನೂ ಆಗೋದಿಲ್ಲ.
ಹಿಂದುತ್ವದಲ್ಲಿ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯಗಳಿದೆ ಈಗ ಇದ್ರ ಬಗ್ಗೆ.
ಅಂದ್ರೆ ಇವಾಗ ರೀತಿಯಾದಂಥ ಭಿನ್ನಾಭಿಪ್ರಾಯಗಳು ಖಂಡಿತವಾಗ್ಲೂ ಇಲ್ಲ. ಒಂದು ಮನೆಯಲ್ಲಿ ಸಾಮಾನ್ಯವಾಗಿ ನಾವು ನಮ್ಮ ಕುಟುಂಬದಲ್ಲಿ 5 ಜನ ಇದ್ದೀವಿ ಅಂತಂದ್ರೆ 5 ಜನರ ಮನಸ್ಸಿನಲ್ಲೂ ಒಂದೇ ಥರದ ಅಭಿಪ್ರಾಯ ಯಾವತ್ತೂ ಬರೋದಿಲ್ಲ. ಅವರವ್ರ ಮನಸ್ಸಿಗೆ ಅವರವರ ಭಾವಕ್ಕೆ ಭಾವನೆಗಳ ತಕ್ಕಂತೆ ಕೆಲವು ವಿಚಾರಗಳು, ಪ್ರಶ್ನೆಗಳು, ಉತ್ತರಗಳು ಬರುವಂಥದ್ದು. ಹಾಗಾಗಿ ಇದೊಂದು ಸಮಾಜ ಕಟ್ಟಬೇಕು ಅಂದಾಗ ಒಬ್ಬೊಬ್ಬ ಅಭಿಪ್ರಾಯಗಳು ಬೇರೆ ಇದೆಯೋ ಹೊರತು ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯಗಳು ಖಂಡಿತವಾಗ್ಲೂ ಇಲ್ಲ. ಅಭಿಪ್ರಾಯಗಳ ಬದಲಾವಣೆ ಆಗಿರ್ಬೋದು ಹೊರತು ಭಿನ್ನಾಭಿಪ್ರಾಯಗಳು ಖಂಡಿತವಾಗ್ಲೂ ಬರೋದಿಲ್ಲ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದು.
ಲಾಸ್ಟ್
ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಜಾತಿಯ ಪ್ರಶ್ನೆನೇ ಇಲ್ಲ. ನಾವೆಲ್ಲರೂ ಒಟ್ಟುಗೂಡಿ ಈ ಭಾರತ ದೇಶವನ್ನ ಮುಂದಿನ ದಿವಸಗಳಲ್ಲಿ ಸ್ವಾಮಿ ವಿವೇಕಾನಂದರು ಕಟ್ಟಂಥ ಕನಸನ್ನ ನನಸು ಮಾಡ್ಲಿಕ್ಕೋಸ್ಕರ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಅದು ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಮಾಡೇ ಮಾಡ್ತೀವಿ.
ಸರ್, ಈಗ ಈ ಧರ್ಮ ಈಗಿನ ಯುವ ಜನತೆಗೆ ಒಂದು ಸ್ವಲ್ಪ ಡೌಟ್ ಇದೆ. ಈ ಧರ್ಮ ಇದರಿಂದ ನಮಗೇನು ಉಪಯೋಗ, ಈ ಆಚರಣೆಗಳಿಂದ ನಮಗೇನು ಉಪಯೋಗ?
ಧರ್ಮ ಅಂತಂದ್ರೆ ಅದು ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಅನ್ನುವಂಥ ವಿಚಾರ ಅಲ್ಲ. ಧರ್ಮ ಅಂತಂದ್ರೆ ಯಾವ ವ್ಯಕ್ತಿ ಒಳ್ಳೆ ಕೆಲಸವನ್ನು ಮಾಡ್ತಾನೋ ಅಂಥವನಿಗೆ ಧರ್ಮವಂತ ಅಂತ ಕರೆಯುವಂಥದ್ದು, ಒಳ್ಳೆ ಕೆಲಸಕ್ಕೆ ಧರ್ಮ ಅಂತ ಕರೆಯುವಂಥದ್ದು. ಯುವಕರು ಮುಂದಿನ ದಿವಸಗಳಲ್ಲಿ ಧರ್ಮದ ಹಾದಿಯಲ್ಲೇ ನಡೀತಾ ಇದ್ದಾರೆ. ಇವು ಸಾಮಾನ್ಯವಾಗಿ ನಾವೆಲ್ಲರೂ ನೋಡ್ಬೋದು. ಇವತ್ತು ನಮ್ಮ ಮೈಸೂರಿನಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನ ಇದೆ. ಎಷ್ಟೋ ಜನ ಯುವಕರೇ ಕೂಡ ಇವತ್ತಿನ ದಿವಸ ಅಲ್ಲಿ ಬಂದು ಕಾರ್ಯಸಿದ್ಧಿ ಆಂಜನೇಯನಿಗೆ ಪ್ರಾರ್ಥನೆಯನ್ನು ಮಾಡಿ ದಾರವನ್ನು ಕಟ್ಕೊಳ್ಳುವಂಥದ್ದು, ಅದು ನಮ್ಮ ಸನಾತನ ಧರ್ಮವನ್ನ ಎತ್ತಿ ಹಿಡಿಯುವಂಥದ್ದೇ ತಾನೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳು ಮಾಡ್ದೇನೆ ಇದ್ದರೆ ಧರ್ಮ ಎಲ್ಲಿ ಉಳಿಯುತ್ತೆ? ಮಾಡೇ ಇವತ್ತಿನ ದಿವಸ ಧರ್ಮಕ್ಕೆ ಚ್ಯುತಿ ಬರುತ್ತೆ ಅನ್ನುವಂಥ ಒಂದು ಪ್ರಶ್ನೆ ನೀವು ಹೇಳುವಾಗ, ಮಾಡ್ದೇನೆ ಇದ್ದರೆ ಇಂಥ ಒಂದು ಕಾರ್ಯಕ್ರಮಗಳು ಎಲ್ಲಿ ಉಳಿಯುತ್ತೆ? ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳು ಮುಂದಿನ ದಿವಸಗಳಲ್ಲಿ ಆಗ್ತಾನೆ ಇರಬೇಕು, ಸನಾತನ ಧರ್ಮವನ್ನು ಎತ್ತಿಡಿಬೇಕು ಅನ್ನುವಂಥದ್ದೇ ನಮ್ಮ ವಿಚಾರ.
ಉದಾಹರಣೆಗೆ
ಸಾಧು ಸಂತರ ಮೇಳ ನಡೆದಾಗ ಕೋಟ್ಯಾಂತರ ಜನ ಸೇರಿದ್ರು. ಎಲ್ಲಿ ಕಡಿಮೆ ಆಗಿದ್ರು? ಕೋಟ್ಯಾಂತರ ಕೋಟ್ಯಾಂತರ ಜನ ಸೇರಿದ್ರು. ಇವತ್ತಿಗೂ ಕೂಡ ಇವತ್ತಿನ ದಿವಸ ಒಂದು ಭಾನುವಾರ ಆಗಿದ್ರು ಕೂಡ ಎಷ್ಟು ಜನ ಸೇರಿರ್ತಾರೆ, ಸೋಮವಾರ ಆಗಿದ್ರು ಸೇರೋರು. ಇವತ್ತು ನಂಬಿಕೆ ಹಂಗೆ ಬರ್ತಾ ಇದೆ. ನಂಬಿಕೆ ಬರುವಂಥ ಒಂದು ಕೆಲಸ ನಮ್ಮ ಸನಾತನ ಧರ್ಮ ಮಾಡ್ತಾ ಇದೆ. ನಮಗೆ ಯಾವುದೇ ರೀತಿಯಾದಂಥ ಅಡ್ವರ್ಟೈಸ್ಮೆಂಟ್ ಅಗತ್ಯ ಇಲ್ಲ. ನಾವು ಧರ್ಮ ಅನ್ನೋದೇ, ಸನಾತನ ಅನ್ನೋದೇ ಒಂದು ಅಡ್ವರ್ಟೈಸ್ಮೆಂಟ್ ಅದು. ಅದಕ್ಕೆ ಯಾರೂ ಕೈ ಕೊಟ್ಟು ಬನ್ನಿ ನೀವು ಈ ಕಾರ್ಯಕ್ರಮಕ್ಕೆ ಬನ್ನಿ ಅನ್ನುವಂಥ ಹೇಳುವಂಥ ಅಗತ್ಯ ಇಲ್ಲ. ನಮ್ಗೆ ಇನ್ವಿಟೇಷನ್. ಸನಾತನ ಧರ್ಮನೂ ಕೂಡ ಹಿಂದೆ ವಾಟ್ಸಪ್ಪು ಇರಲಿಲ್ಲ, ಯಾವ ಫೇಸ್ಬುಕ್ಕು ಇರಲಿಲ್ಲ, ಯಾವ ಟ್ವಿಟರು ಇರಲಿಲ್ಲ. ಅಂಥದ್ರಲ್ಲೂ ಸಾವಿರಾರು ಜನ ಇವತ್ತಿನ ದಿವಸ ಸನಾತನ ಧರ್ಮದ ಹೆಸರು ಹೇಳ್ತಾರೆ ಅಂತಂದರೆ ಇದಕ್ಕಿರೋ ತಾಕತ್ ನೀವೇ ಲೆಕ್ಕ ಹಾಕೊಳ್ಳಿ.
ಇನ್ನು ಈ ಕಾರ್ಯಕ್ರಮವನ್ನು ರಾಯಲ್ಪಾಡಿನ ವೇದಬ್ರಹ್ಮಶ್ರೀ ವಿದ್ವಾನ್ ವೆಲ್ಲಾಲ ಸತ್ಯನಾರಾಯಣ ಶಾಸ್ತ್ರಿಗಳ ಮಾರ್ಗದರ್ಶನದಲ್ಲಿ ಚಿಕ್ಕಬಳ್ಳಾಪುರದ ವೇದಬ್ರಹ್ಮಶ್ರೀ SN Ramesh ಮತ್ತು ತಂಡದವರು ಆಯೋಜಿಸಿದ್ದರು.